ಕಂಪ್ಲಿ ತಾಲೂಕಿನ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರ ಬಾಲಕರ ಹಾಸ್ಟೆಲ್ ಕರ್ಮಕಾಂಡ, ಸರಿಯಾಗಿ ಊಟ ಕೊಡುವುದಿಲ್ಲ ಎಂದು ವಿದ್ಯಾರ್ಥಿಗಳು ಹೇಳಿದರು. ವಾರ್ಡ್ನ ಬರೋದಿಲ್ಲ, ಹೇರ್ಕುಕ್ ವಾರಕ್ಕೊಮ್ಮೆ ಬಂದರೂ ವಿದ್ಯಾರ್ಥಿಗಳ ಮೇಲೆ ದಬ್ಬಾಳಿಕೆ ಮಾಡುತ್ತಾರೆ ಎಂದು ವಿದ್ಯಾರ್ಥಿಗಳು ತಮ್ಮ ನೋವು ಹಂಚಿಕೊಂಡರು.
ಹಾಸ್ಟ್ಲಲ್ಲಿ ಅಡುಗೆ ಎಲ್ಲ ಸರಿಗಿಲ್ಲ ಸರ್. ಅಡುಗೆ ಹೆಂಗೆ ಬೇಕು ಹಂಗೆ ಬೇಕಾ ಬಿಟ್ಟು ಮಾಡ್ತಾರೆ ಸರ್. ಅದೆಲ್ಲ ಅಡುಗೆದಲ್ಲಿ ಹುಳ ಬರ್ತವೆ ಸರ್. ಹೆಂಗೆ ಬೇಕು ಮಾಡಿ ಚಪಾತಿ ಸರ್, ಹೆಂಗೆ ಬೇಕು ಹಂಗೆ ಸುಟ್ಟರೆ ಫೋಟೋ ಇದಾವೆ ಸರ್, ಎಲ್ಲ ಇದಾವೆ. ಬಾತ್ರೂಮ್ ಅಂತ ಕ್ಲೀನ್ ಇಲ್ಲ ಸರ್. ಅದ್ರೊಳಗೆ ಬಕೆಟ್ ಇರಲ್ಲ, ಏನಿರಲ್ಲ. ಅವ್ರು ಅಡುಗೆ ಬಿಟ್ಟು ಬೇಕಾ ಬೇಕು ಮಾಡ್ತಾರೆ ಸರ್. ಡ್ರೆಸ್ ಇಲ್ಲ ಅಡುಗೆರಿಗೆ ಸರ್, ಹಂಗೆ ಬೇಕು ಹಂಗೆ ಮಾಡ್ತಾರೆ ಸರ್.
ನೀವು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಹ್ಞೂ, ತಂದಿದ್ದೀವಿ ಸರ್. ನಾವು ಸಾರಿ ನಿಲಕ್ ಪಾಲಕರು ಕೂಡ ಎಷ್ಟು ಸಲ ತಂದಿದ್ದೀವಿ ಸರ್. ಅವರು ಹೇಳ್ತೀನಿ ಅಂತಾರೆ ಸರ್, ಅವ್ರು ಅಷ್ಟು ಹೇಳ್ತಾರೆ, ಏನು ಮಾತಾಡ್ತಾರೆ ಗೊತ್ತಿಲ್ಲ ಸರ್.
ನಿಲಯ ಪಾಲಕರು ಎಷ್ಟು ದಿನಕ್ಕೊಂದ್ಸಲ ಹಾಸ್ಟೆಲ್ಗೆ ಬರ್ತಾರೆ?
ಒಂದು ತಿಂಗ್ಳಿಗೊಮ್ಮೆ ಬರ್ತಾರೆ ಸರ್.
ಮತ್ತು ಬೇರೆ ನಿಲಯ ಪಾಲಕರು ನೀವು ತಾಲೂಕು ಆಫೀಸರ್ಗೆ ಹೇಳ್ಬೋದಲ್ಲ ನಿಯೋಜನೆ ಮಾಡೋಕ್ಕೆ?
ಅವ್ರು ಡಿಸ್ಟಿಕ್ ಆಫೀಸರ್, ತಾಲೂಕು ಆಫೀಸರ್ ಬಂದು ಹೋಗಿದ್ದಾರೆ ಸರ್. ಅವರು ಕೂಡ ಏನು ರೆಸ್ಪಾನ್ಸ್ ಮಾಡಿಲ್ಲ ಸರ್.
ಅಲ್ಲ, ಮತ್ತು ಇಲ್ಲಿ ಬೇಕಲ್ಲ ನಿಲಯ ಪಾಲಕರು.
ಬೇಕು ಸರ್. ಅವರು 15 ದಿನಕ್ಕೊಮ್ಮೆ, ಒಂದು ತಿಂಗ್ಳಿಗೊಮ್ಮೆ ಬರೋದು ಸರ್. ಅವ್ರು 15 ದಿನಕ್ಕೂ ಬರಲ್ಲ ಸರ್.
ಮತ್ತು ಅವ್ರಿಗೆ
ತಿಂಗ್ಳಿಗೊಮ್ಮೆ ಬರ್ತಾರೆ ಸರ್. ಹಿಂಗೆ ಬಂದು ಹಿಂಗೆ ಹೋಗ್ತಾರೆ ಸರ್ ಅಷ್ಟೇ.
ಎಲ್ಲ ಬೆನಿಫಿಟ್ ಸಿಗ್ತದೆ ಹಾಸ್ಟೆಲ್ ಒಳಗಡೆ?
ಏನು ಸಿಗ್ತಾ ಇಲ್ಲ ಸರ್.
ಮತ್ತೇನು ಮತ್ತೆ ಇದಕ್ಕೇನು ಮತ್ತೆ ಸುಮ್ಮನೆ ಬಂದು ಹೋಗ್ಕಂತ.
ಗೌರ್ಮೆಂಟ್ಲಿಂದ ಬರೋದೆಲ್ಲ ಪ್ರೈವೇಟ್ ಕೊಡಿಸ್ತಾ ಇದ್ದಾರೆ ಸರ್ ಅವರು.
ಹ್ಞೂ
ಅವು 5 ರೂಪಾಯಿ ಸಾಬೂನು ಕೊಡಿಸ್ತಾ ಇದ್ದಾರೆ ಸರ್. ಏನು ಇವಾಗೆಲ್ಲ ಬರ್ತಾ ಇಲ್ಲ ಸರ್. ಅವಾಗ ಫಸ್ಟಿಗೆ ಮೊದಲು ಬಂತು ಸರ್, ಒಂದು 4 ದಿನ ಆಮೇಲೆ ಆವಾಗಲಿಂದ ಬರ್ತಾ ಇಲ್ಲ ಸರ್.
ಹ್ಞೂ ಇವಾಗ ಏನು ಮಾಡೋಕ್ಕಂತ ಇದ್ದೀರ?
ಇವಾಗ ಸರ್ ಅಡುಗೆಯವರೆಲ್ಲ ಅವರು ಬೇಡ ಸರ್, ಹೊಸವ್ರು ಕರ್ಸು.
ಹ್ಞೂ
ಅವರು ಹೆಂಗೆ ಬೇಕಂಗೆ ಮಾತಾಡ್ತಾರೆ ಸರ್. ಇವಾಗ ಊಟ ಸರಿಯಾಗಿಲ್ಲ ಅಂತ ಹೋದರೆ ನೀನೇನು ಶಂಟ ಮಾಡ್ತೀಯ, ಹಂಗೆ ಮಾತಾಡ್ತೀಯ ಅಂತ ಹೇಳಿ ನಾವೇನು ಮಾಡೋದು ಸರ್?
ಅವ್ರ
ಹುಡ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ ಸರ್ ಅವರು.
ತಕ್ಷಣನೇ ಬೇರೆಯವರು ನಿಯೋಜನೆ ಮಾಡಬೇಕಾ?
ಹ್ಞೂ ಸರ್, ಬೇರೆಯವ್ರೇ ಹಾಕ್ಬೇಕು, ಅವ್ರು ತೆಗಿಸ್ಲಿ.